Namma Krishi. Smart farming, simple living.
ಎಲ್ಲಾ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಕೃಷಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ನಮಸ್ಕಾರ. ಇವತ್ತು ನಾವು ಕರ್ನಾಟಕದ ಒಂದು ಬಹಳ ಪ್ರಮುಖ ಬೆಳೆಯ ಬಗ್ಗೆ ಮಾತಾಡೋಣ. ಅದುವೇ ಕಬ್ಬು. ಕಬ್ಬು ಅಂದ ತಕ್ಷಣ ಸಿಹಿ ನೆನ್ಪಾಗತ್ತೆ ಅಲ್ವಾ? ಆದ್ರೆ ಈ ಕಬ್ಬಿನ ಕಥೆಯಲ್ಲಿ ಸಿಹಿ ಮಾತ್ರ ಇಲ್ಲ, ಕಹಿಯೂ ಇದೆ. ಇದು ರೈತರಿಗೆ ಒಂದು ಕಡೆ ವರದಾನ, ಇನ್ನೊಂದ್ ಕಡೆ ಶಾಪ.
ನೋಡಿ, ಮೂಲ ವರದಿಯಲ್ಲೇ ಒಂದು ಮಾತು ಹೇಳಿದ್ದಾರೆ, ರೈತರು ಈ ಬೆಳೆಯಿಂದ ಸಿಹಿ ಮತ್ತು ಕಹಿ ಎರಡನ್ನೂ ಅನುಭವಿಸಿದ್ದಾರೆ ಅಂತ. ಈ ಒಂದೇ ಒಂದು ವಾಕ್ಯ ಇದೆಯಲ್ಲ, ಇದು ಕಬ್ಬು ಬೆಳೆಗಾರರ ಇಡೀ ಬದುಕನ್ನೇ ಹೇಳಬಿಡುತ್ತೆ. ಅಂದ್ರೆ ಇದು ಬರೀ ಒಂದು ಬೆಳೆಯ ಕಥೆ ಅಷ್ಟೇ ಅಲ್ಲ, ಇದು ನಂಬಿಕೆ, ಭರವಸೆ, ಹಾಗೇನೆ ಹತಾಶೆ ಎಲ್ಲವೂ ಸೇರಿರೋ ಒಂದು ಕಥೆ.
ಸೊ ಕಬ್ಬಿಗೆ ಎರಡು ಮುಖಗಳಿವೆ ಅಂತ ಹೇಳಬಹುದು. ಒಂದು ಕಡೆ ನೋಡಿ, ಇದೊಂದು ದೊಡ್ಡ ವಾಣಿಜ್ಯ ಬೆಳೆ, ಒಳ್ಳೆ ಲಾಭ ತಂದುಕೊಡುತ್ತೆ, ಆರ್ಥಿಕವಾಗಿ ಒಂದು ಭದ್ರತೆ ಕೊಡುತ್ತೆ. ಆದ್ರೆ ಇನ್ನೊಂದು ಕಡೆ ಕಹಿಯಾದ ಸತ್ಯಗಳೂ ಇವೆ. ಬೆಳೆ ಕೈಗೆ ಬಂದಾಗ ಸರಿಯಾದ ಟೈಮ್ಗೆ ಕಟಾವಾಗಲ್ಲ, ಬೆಳೆ ನಷ್ಟ ಆಗತ್ತೆ, ಎಲ್ಲಕ್ಕಿಂತ ಹೆಚ್ಚಾಗಿ ಭೂಮಿಯ ಸತ್ವವೇ ಹಾಳಾಗತ್ತೆ. ಇದೇ ಇದರ ವಿಪರ್ಯಾಸ.
ಇಷ್ಟೆಲ್ಲ ಸಮಸ್ಯೆಗಳಿದ್ರೂ ರೈತರು ಯಾಕೆ ಕಬ್ಬನ್ನೇ ಬೆಳೀತಾರೆ? ಯಾಕೆ ಇದು ಇಷ್ಟೊಂದು ಅಟ್ರಾಕ್ಟಿವ್? ಬನ್ನಿ, ಮೊದಲು ಇದರ ಸಿಹಿ ಭಾಗದ ಕಡೆ ಗಮನ ಹರಿಸೋಣ.
ಗಮನಿಸಿ, ಕರ್ನಾಟಕ ನಮ್ಮ ದೇಶದಲ್ಲೇ ಕಬ್ಬು ಮತ್ತೆ ಸಕ್ಕರೆ ಉತ್ಪಾದನೆಯಲ್ಲಿ ಮೂರನೇ ಸ್ಥಾನದಲ್ಲಿದೆ. ಇದು ಸಣ್ಣ ವಿಷಯ ಅಲ್ಲ. ಅಂದ್ರೆ ನಮ್ಮ ರಾಜ್ಯದ ಆರ್ಥಿಕತೆಯಲ್ಲಿ ಕಬ್ಬಿನ ಪಾತ್ರ ಎಷ್ಟು ದೊಡ್ಡದು ಅಂತ ಯೋಚನೆ ಮಾಡ್ಬೋದು. ಲಕ್ಷಾಂತರ ಕುಟುಂಬಗಳು ಇದನ್ನೇ ನಂಬಿ ಬದುಕ್ತಾ ಇವೆ.
ಅಬ್ಬಾ, ಒಂದ್ ಹೆಕ್ಟೇರ್ಗೆ ಆವ್ರೇಜ್ ಆಗಿ ನೈಂಟಿ ಒನ್ ಟನ್ ಇಳುವರಿ ಬರುತ್ತೆ ಅಂದ್ರೆ ಯೋಚನೆ ಮಾಡಿ, ಇದು ನಿಜಕ್ಕೂ ದೊಡ್ಡ ನಂಬರ್. ಇಷ್ಟೊಂದು ಹೆಚ್ಚು ಇಳುವರಿ ಬರೋದ್ರಿಂದಲೇ ಅಲ್ವಾ ಇದರಲ್ಲಿ ಜಾಸ್ತಿ ಲಾಭ ಸಿಗೋದು? ರೈತರು ಇದರ ಕಡೆಗೆ ಆಕರ್ಷಿತರಾಗೋಕೆ ಇದೇ ಮೇನ್ ರೀಸನ್.
ಹಾಗಾದ್ರೆ ರೈತರು ಕಬ್ಬನ್ನ ಯಾಕೆ ಚೂಸ್ ಮಾಡ್ತಾರೆ ಅನ್ನೋದಕ್ಕೆ ಇಲ್ಲಿದೆ ನೋಡಿ ಉತ್ತರ. ಮೊದಲನೆಯದು, ಬೇರೆ ಬೆಳೆಗಳಿಗೆ ಹೋಲಿಸಿದ್ರೆ ಲಾಭ ಜಾಸ್ತಿ. ಎರಡನೇದು, ಇದನ್ನ ಬೆಳೆಯೋದು ಅಷ್ಟೊಂದು ಕಷ್ಟ ಏನಲ್ಲ, ಸ್ವಲ್ಪ ಸರಳ. ಜೊತೆಗೆ ಈಗ ಸಕ್ಕರೆ ಕಾರ್ಖಾನೆಗಳು ಹೆಚ್ಚಾಗ್ತಿರೋದ್ರಿಂದ ಕಬ್ಬಿಗೆ ಡಿಮಾಂಡ್ ಕೂಡ ಚೆನ್ನಾಗಿದೆ. ಇಂಟ್ರೆಸ್ಟಿಂಗ್ ಅಂದ್ರೆ ಕಬ್ಬಿನ ಪ್ರತಿಯೊಂದು ಭಾಗನೂ ವೇಸ್ಟ್ ಆಗಲ್ಲ, ಎಲ್ಲವೂ ಉಪಯೋಗಕ್ಕೆ ಬರುತ್ತೆ. ವರ್ಷ ಪೂರ್ತಿ ನೀರ್ ಮಾತ್ರ ಇದ್ರೆ ಸಾಕು, ಇದು ರೈತನಿಗೆ ಒಂದು ಹೋಪ್ ಕೊಡೋ ಬೆಳೆ.
ಸರಿ, ಇಲ್ಲಿಯವರೆಗೆ ಕಬ್ಬಿನ ಸಿಹಿ ಕತೆ ಕೇಳಿದ್ವಿ. ಆದ್ರೆ ಕಾಯಿನ್ಗೆ ಇನ್ನೊಂದು ಮುಖ ಇರುತ್ತಲ್ಲ, ಹಾಗೆ ಈಗ ನಾವು ಅದರ ಕಹಿ ಭಾಗದ ಕಡೆಗೆ ಹೋಗೋಣ. ರೈತರ ನಿಜವಾದ ಚಾಲೆಂಜ್ ಶುರುವಾಗೋದೇ ಬೆಳೆ ಕೈಗೆ ಬಂದಾಗ, ಅಂದ್ರೆ ಕಟಾವಿನ ಟೈಮ್ನಲ್ಲಿ.
ಇಲ್ಲಿ ತುರಾಯಿ ಅಥವಾ ಸೂಲಂಗಿ ಅಂತ ಒಂದ್ ಪದ ಬರುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ತುರಾಯಿ ಅಂದ್ರೆ ಬೇರೇನೂ ಅಲ್ಲ, ಕಬ್ಬಿನ ಗಿಡದಲ್ಲಿ ಹೂ ಬರೋದು. ಇದು ನ್ಯಾಚುರಲ್ ಪ್ರೋಸೆಸ್ ಆದ್ರೂ ಕಬ್ಬು ಬೆಳೆಗಾರನ ಪಾಲಿಗೆ ಇದೊಂದು ಡೇಂಜರ್ ಸಿಗ್ನಲ್. ಯಾಕೆ ಗೊತ್ತಾ? ಗದ್ದೆಯಲ್ಲಿ ತುರಾಯಿ ಬಂತು ಅಂದ್ರೆ ಆ ಕಬ್ಬಿನ ಕ್ವಾಲಿಟಿ, ಅದ್ರ ಬೆಲೆ ಎರಡೂ ಕಡಿಮೆ ಆಗ್ತಾ ಇದೆ ಅಂತಾನೆ ಅರ್ಥ.
ಹಾಗಾದ್ರೆ ಕಟಾವು ಲೇಟ್ ಆದ್ರೆ ಏನಾಗುತ್ತೆ? ಇದು ಒಂದು ಚೈನ್ ರಿಯಾಕ್ಷನ್ ಇದ್ದ ಹಾಗೆ. ಸ್ಟೆಪ್ ಒನ್, ಫ್ಯಾಕ್ಟರಿಯವರು ಸರಿಯಾದ ಟೈಮ್ಗೆ ಕಬ್ಬನ್ನ ಕೊಂಡೊಯ್ಯಲ್ಲ. ಸ್ಟೆಪ್ ಟೂ, ಆಗ ಗದ್ದೆಯಲ್ಲೇ ನಿಂತಿರೋ ಕಬ್ಬಿನಲ್ಲಿ ತುರಾಯಿ ಅಂದ್ರೆ ಹೂ ಬರಲು ಶುರುವಾಗುತ್ತೆ. ಸ್ಟೆಪ್ ತ್ರೀ, ಆ ಗಿಡ ಹೂ ಬಿಡೋಕೆ ತನ್ನಲ್ಲಿರೋ ಸಕ್ಕರೆ ಅಂಶವನ್ನೇ ಬಳಸ್ಕೊಳ್ಳುತ್ತೆ. ಕೊನೆಗೇನಾಗತ್ತೆ? ಕಬ್ಬಿನ ತೂಕಾನು ಕಡಿಮೆ, ಅದರಲ್ಲಿರೋ ಸ್ವೀಟ್ನೆಸ್ ಕೂಡ ಕಡಿಮೆ. ಇದು ಡೈರೆಕ್ಟ್ ಆಗಿ ರೈತನ ಜೇಬಿಗೆ ಬೀಳೋ ಪೆಟ್ಟು. ಸಮಸ್ಯೆ ಬರೀ ಫ್ಯಾಕ್ಟರಿಯವರು ಲೇಟ್ ಮಾಡೋದು ಅಷ್ಟೇ ಅಲ್ಲ, ಕೆಲವೊಮ್ಮೆ ಪ್ರವಾಹದಂತಹ ನೈಸರ್ಗಿಕ ವಿಕೋಪಗಳು ಬಂದು ಇಡೀ ಬೆಳೆಯನ್ನೇ ನಾಶ ಮಾಡ್ಬಿಡುತ್ತೆ. ಅಯ್ಯೋ, ಎಷ್ಟೋ ಸಲ ಕಬ್ಬನ್ನ ಯಾರಿಗೂ ಮಾರೋಕಾಗ್ದೆ ಹೊಲದಲ್ಲೇ ಬೆಂಕಿ ಹಚ್ಚಿ ಸುಟ್ಹಾಕೋ ಪರಿಸ್ಥಿತಿ ಕೂಡ ಬಂದಿದೆ. ತುರಾಯಿ ಬಂದ್ಮೇಲೆ ಎರಡು ಮೂರು ತಿಂಗಳು ಆದ್ರೂ ಕಟಾವ್ ಆಗದೇ ಇರೋ ಉದಾಹರಣೆಗಳು ಸಾಕಷ್ಟಿವೆ. ಕಟಾವಿನ ಸಮಸ್ಯೆಗಳ ಬಗ್ಗೆ ಮಾತಾಡಿದ್ವಿ, ಆದ್ರೆ ಅದಕ್ಕಿಂತ ದೊಡ್ಡ ಲಾಂಗ್ ಟರ್ಮ್ ಸಮಸ್ಯೆ ಇನ್ನೊಂದಿದೆ. ಅದು ಮಣ್ಣಿಗೆ ಆಗ್ತಿರೋ ಹಾನಿ. ಇದು ನಿಧಾನವಾಗಿ ನಡೆಯೋ ವಿಷದ ಹಾಗೆ, ಸ್ಲೋ ಬಟ್ ಶೋರ್ ನಮ್ಮ ಭೂಮಿ ತನ್ನ ಸತ್ವವನ್ನೇ ಕಳ್ಕೊಂತಾ ಇದೆ. ಆದ್ರೆ ಮಣ್ಣು ಯಾಕ್ ಹಾಳಾಗ್ತಿದೆ? ಕಾರಣ ಸಿಂಪಲ್. ಹೆಚ್ಚು ಇಳುವರಿ ಬೇಕೇ ಬೇಕು ಅನ್ನೋ ಒಂದೇ ಆಸೆಯಿಂದ ಅಥವಾ ಒತ್ತಡದಿಂದ ರೈತರು ಸಿಕ್ಕಾಪಟ್ಟೆ ನೀರು ಮತ್ತೆ ಕೆಮಿಕಲ್ ಗೊಬ್ಬರಗಳನ್ನ ಬಳಸ್ತಾರೆ. ಇದರಿಂದ ಆ ಕ್ಷಣಕ್ಕೆ ಬೆಳೆ ಚೆನ್ನಾಗ್ ಬಂದ ಹಾಗೆ ಅನ್ಸ್ಬೋದು, ಆದ್ರೆ ಲಾಂಗ್ ರನ್ನಲ್ಲಿ ಇದು ಸರಿ ದಾರಿ ಅಲ್ಲ.
ಈ ರೀತಿ ಅತಿಯಾಗಿ ಕೆಮಿಕಲ್ಸ್ ಬಳಸಿದ್ರೆ ಏನಾಗುತ್ತೆ? ಮೊದಲನೇದಾಗಿ ಭೂಮಿಯ ಫಲವತ್ತತೆ ಕಡಿಮೆ ಆಗುತ್ತೆ, ಪ್ರೊಡಕ್ಟಿವಿಟಿ ಕೂಡ ಡೌನ್ ಆಗುತ್ತೆ. ಮಣ್ಣು ಗಟ್ಟಿಯಾಗಿ ಸೌಳು ಜೌಳು ಆಗುತ್ತೆ, ಅದರಲ್ಲಿರೋ ಉಪಯುಕ್ತ ಜೀವಿಗಳೆಲ್ಲ ಸತ್ತೋಗ್ತವೆ. ಕೊನೆಗೆ ರೈತನಿಗೆ ಆಸ್ತಿಯಾಗಿರೋ ಭೂಮಿಯೇ ಅವನ ಕೈಬಿಟ್ಟು ಹೋಗೋ ಸ್ಥಿತಿ ಬರುತ್ತೆ.
ಈ ಚಾರ್ಟ್ ನೋಡಿ, ಇದು ರೈತನ ಆರ್ಥಿಕ ಸಂಕಷ್ಟವನ್ನ ತುಂಬಾ ಚೆನ್ನಾಗಿ ತೋರಿಸುತ್ತೆ. ಒಂದು ಕಡೆ ಗೊಬ್ಬರ, ನೀರು ಅಂತ ಖರ್ಚು ಅಂದ್ರೆ ಇನ್ಪುಟ್ಸ್ ಜಾಸ್ತಿ ಆಗ್ತಾ ಹೋಗತ್ತೆ. ಇದರಿಂದ ಉತ್ಪಾದನಾ ವೆಚ್ಚ ಕೂಡ ಏರುತ್ತೆ. ಆದ್ರೆ ಇನ್ನೊಂದ್ ಕಡೆ ಲಾಭ ಮಾತ್ರ ಕಡಿಮೆ ಆಗ್ತಾ ಹೋಗತ್ತೆ, ಯಾಕಂದ್ರೆ ಭೂಮಿಗೆ ಅಷ್ಟು ಇಳುವರಿ ಕೊಡೋ ಶಕ್ತಿ ಇರಲ್ಲ. ಇದೊಂದು ವಿಷವರ್ತುಲದ ಹಾಗೆ.
ಸೊ ಇಷ್ಟೆಲ್ಲ ಕೇಳಿದ ಮೇಲೆ ನಮ್ಗೆ ರೈತನ ಸಂದಿಗ್ಧತೆ ಏನು ಅಂತ ಅರ್ಥ ಆಗತ್ತೆ. ಈಗ ಈ ಕಥೆಯ ಸಿಹಿ ಮತ್ತು ಕಹಿ ಎರಡನ್ನೂ ಒಟ್ಟಿಗೆ ಸೇರಿಸಿ ನೋಡೋಣ ಬನ್ನಿ.
ಇದೇ ಕಬ್ಬಿನ ನಿಜವಾದ ಪ್ಯಾರಡಾಕ್ಸ್. ಒಂದ್ ಕಡೆ ಒಳ್ಳೆ ಲಾಭ ಬರುತ್ತೆ, ಆರ್ಥಿಕವಾಗಿ ಸೆಕ್ಯೂರ್ ಆಗ್ಬೋದು, ಬೆಳೆಯೋದು ಸುಲಭ ಅನ್ನೋ ಭರವಸೆ. ಆದ್ರೆ ಇನ್ನೊಂದ್ ಕಡೆ ಮಾರ್ಕೆಟ್ನ ಗ್ಯಾರಂಟಿ ಇಲ್ಲ, ಖರ್ಚು ದಿನೇ ದಿನೇ ಜಾಸ್ತಿ ಆಗ್ತಿದೆ, ಮತ್ತೆ ನಮ್ಮ ಭೂಮಿ ಕೂಡ ಹಾಳಾಗ್ತಿದೆ ಅನ್ನೋ ಭಯ. ರೈತರು ಈ ಭರವಸೆ ಮತ್ತೆ ಭಯದ ನಡುವೆ ಸಿಕ್ಕಾಕೊಂಡಿದ್ದಾರೆ.
ನಮ್ಮ ಮುಂದಿರೋ ದೊಡ್ಡ ಪ್ರಶ್ನೆ ಏನು ಅಂದ್ರೆ, ಕಬ್ಬಿನ ಭವಿಷ್ಯವನ್ನ ರೈತರಿಗೂ ಮತ್ತು ನಮ್ಮ ಭೂಮಿಗೂ ಇಬ್ರಿಗೂ ಸಿಹಿಯಾಗಿಸೋದು ಹೇಗೆ? ಈ ಒಂದು ಪ್ರಶ್ನೆಯ ಜೊತೆಗೆ ಇವತ್ತಿನ ಈ ವಿಶ್ಲೇಷಣೆಯನ್ನ ಮುಗಿಸೋಣ. ಎಲ್ರಿಗೂ ಧನ್ಯವಾದಗಳು.